ಭಾರತಕ್ಕೆ ಕಾದಿದೆ ಬಿಗ್ ಶಾಕ್. ಮಹತ್ವದ ಫೈನಲ್ಗೆ ಕೊಹ್ಲಿ ಅಲಭ್ಯ, ನೆಟ್ಸ್ನಲ್ಲಿ ಗಾಯಗೊಂಡ ವಿರಾಟ್. ನಮಸ್ಕಾರ ಸ್ನೇಹಿತರೆ, ಐಸಿಸಿ Champions Trophy ಫೈನಲ್ಗೆ ಕ್ಷಣಗಣನೆ ಶುರುವಾಗಿದೆ. ಮೂರನೇ ಬಾರಿಗೆ ಭಾರತ ಚಾಂಪಿಯನ್ಗಳ ಚಾಂಪಿಯನ್ ಆಗೋ ತವಕದಲ್ಲಿದೆ. ಆದರೆ ಇದೇ ಹೊತ್ತಲ್ಲಿ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಸಿಡಿಲಿನಂತಹ ಒಂದು ಸುದ್ದಿ ಬಂದು ಬಡಿತು. ಭಾರತ ಟೀಮ್ನ ಆಧಾರ ಸ್ತಂಭ run machine Virat Kohli most important ಫೈನಲ್ಗೂ ಮುಂಚೆ ಪೆಟ್ಟು ಮಾಡಿಕೊಂಡ್ರು. Dubai ನ ಐಸಿಸಿ ಅಕಾಡೆಮಿಯಲ್ಲಿ ವಿರಾಟ್ ಅಭ್ಯಾಸ ಮಾಡ್ತಿದ್ದಾಗ ಅವ್ರ ಕಾಲಿಗೆ ಚೆಂಡು ಬಡಿದು ವೇಗದ ಬೌಲಿಂಗನ್ನು ಫೇಸ್ ಮಾಡಬೇಕಾದ್ರೆ ಕಾಲಿಗೆ ಗಂಟಿಗೆ ನೀಗೆ ಬಂದು ಆ ಚೆಂಡು ಬಡಿದು ಗಾಯ ಆಯಿತು. ಕೂಡಲೇ ದಿಢೀರಂತ ಕೊಹ್ಲಿ ಟ್ರೈನಿಂಗನ್ನು ನಿಲ್ಲಿಸಬೇಕಾಗಿ ಬಂತು. ಅಲ್ಲಿದ್ದಂತಹ ಮೆಡಿಕಲ್ ಟೀಮ್ ಬಂದು ನೋಡಿ ಚೆಕ್ ಮಾಡಿ ಪೇನ್ ಕಿಲ್ಲರ್ ಸ್ಪ್ರೇಯನ್ನು ಹಾಕಿ ಆಮೇಲೆ ಬ್ಯಾಂಡೇಜ್ ಮಾಡಿದ್ರು ಅಂತ ಈಗ ರಿಪೋರ್ಟ್ಸ್ ಆಗ್ತಾ ಇದೆ. ಆದರೆ ಒಂದು ಸಮಾಧಾನದ ಸಂಗತಿ ಏನು ಅಂದ್ರೆ, ಆ ಘಟನೆ ಆದ್ಮೇಲೆ ಕೊಹ್ಲಿಯನ್ನ ಅದೇನೋ ಸಪೋರ್ಟ್ ಕೊಟ್ಟು ಕರ್ಕೊಂಡು ಹೋದ್ರು, ಆ ಥರದ್ದೇನೂ ಇಲ್ಲ. ಅವ್ರು ಆರಾಮಾಗಿ ನಿಂತ್ಕೊಂಡಿದ್ರು, ಅಲ್ಲೇ ನಿಂತ್ಕೊಂಡಿದ್ರು, ಅವರು ಪ್ರಾಕ್ಟೀಸ್ ಕಂಟಿನ್ಯೂ ಮಾಡಲಿಲ್ಲ ಅಷ್ಟೇ. ಹಾಗಂತ ಸೀದಾ ಆಸ್ಪತ್ರೆಗೂ ಹೋಗಲಿಲ್ಲ, ಅಲ್ಲೇ ನಿಂತ್ಕೊಂಡು ಕೊಹ್ಲಿ ಉಳಿದ ಆಟಗಾರರು ಪ್ರಾಕ್ಟೀಸ್ ಮಾಡೋದನ್ನ ನೋಡ್ತಾ ನಿಂತ್ಕೊಂಡಿದ್ರು. ಹೀಗಾಗಿ ಅದೊಂದು ಸಮಾಧಾನದ ವಿಚಾರ. ಆದರೂ ಕೂಡ ಈ ಘಟನೆ ಭಾರತಕ್ಕೆ ದೊಡ್ಡ ಶಾಕ್. ವಿರಾಟ್ ಆಡ್ಲಿ ಅನ್ನೋದು ನಮ್ಮೆಲ್ಲರದ್ದು ಕೂಡ ಆಸೆ, ಅವರು ಆಡಬಹುದು. ಆದರೂ ಕೂಡ ಒಂದು ವೇಳೆ ಆಡಿದ್ರು ಅವ್ರು ರೆಗ್ಯುಲರ್ ಆಗಿ ಏನು ಮಾಡ್ತಾರೆ, ತುಂಬ ಓಡ್ತಾರೆ. ವಿರಾಟ್ ಕೊಹ್ಲಿ ಲಾಸ್ಟ್ ಮ್ಯಾಚ್ನಲ್ಲಿ ಐವತ್ತೊಂದು ರನ್ ಬರೀ ಸಿಂಗಲ್ಸ್ನಿಂದ ಕೊಹ್ಲಿ ತಗೊಂಡಿದ್ದಾರೆ. ಸ್ಟ್ರೈಕ್ ರೊಟೇಟ್ ಮಾಡ್ತಾರೆ, ತುಂಬ ಓಡ್ತಾರೆ. ಸಿಕ್ಸ್ ಫೋರ್ಗಿಂತ ಜಾಸ್ತಿ ಆರಾಮಾಗಿ ಗ್ಯಾಪಲ್ಲೇ ಸಿಂಗಲ್ಸ್ ಪುಷ್ ಮಾಡ್ತಾ ಪುಷ್ ಮಾಡ್ತಾ ಸ್ಕೋರ್ ಕಾರ್ಡನ್ನು ಮೂವ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ದೊಡ್ಡ ಭಯಕ್ಕೆ ಕಾರಣವಾಗಿದೆ ಭಾರತದ ಕ್ರಿಕೆಟ್ ಫ್ಯಾನ್ಸ್ಗೆ ಫೈನಲ್ಗಿಂತ ಮುಂಚೆ. ಒಂದು ಕೊಹ್ಲಿ ಆಡಲಿ ಅನ್ನೋದೊಂದು ಪ್ರೇಯರ್ ಇವ್ರದ್ದೆಲ್ಲ. ಜೊತೆಗೆ ಕೊಹ್ಲಿ ಆಡಿದ್ರೂ ಕೂಡ ಅವ್ರು ಆಡೋಕೆ ರೆಡಿ ಇದ್ದಾರೆ ಅಂತ ಫಿಟ್ ಅನ್ನೋ ಸಂದೇಶ ಬಂದರೂ ಕೂಡ ಒಂದು ವೇಳೆ ನೋವು ಹಾಗೆ ಉಳ್ಕೊಂಡಿದ್ರೆ, ಬಲವಾದ ಏಟು ಬಿದ್ದಿರೋದ್ರಿಂದ ಅವ್ರ ಕಾಲಿಗೆ ಬ್ಯಾಂಡೇಜ್ ಕೂಡ ಹಾಕಿದ್ರಿಂದ, ಸೊ ಅದೇನಾದರೂ ಇಂಪ್ಯಾಕ್ಟ್ ಮಾಡುತ್ತಾ ಅವರ ಪರ್ಫಾರ್ಮೆನ್ಸ್ ಮೇಲೆ ಅನ್ನೋ ಆತಂಕ ಕೂಡ ಇದೆ. ಸೊ ಈಗ ಮ್ಯಾಚ್ ಬಗ್ಗೆ ನಾವು ನೋಡ್ತಾ ಹೋಗೋಣ. All rounder Kiwi, street smart Bharat. ಸ್ನೇಹಿತರೆ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತಕ್ಕೆ ಎಷ್ಟೇ ಅಡ್ವಾಂಟೇಜ್ ಇದೆ, ಎಷ್ಟೇ ಅನುಭವ ಇದೆ ಅಂದರೂ ಕೂಡ ಸೈಲೆಂಟ್ ಕಿಲ್ಲರ್ಸ್ ಕಿವೀಸ್ನ ಇಗ್ನೋರ್ ಮಾಡೋಕ್ಕಾಗಲ್ಲ. ಪುಟ್ಟ ದೇಶದ ಪುಟಾಣಿ ಟೀಮ್ ಆದರೂ ಕೂಡ ನ್ಯೂಜಿಲೆಂಡ್ ಘಾತಕ ಎದುರಾಳಿ. ಕಳೆದೊಂದು ದಶಕದಲ್ಲಿ ಐಸಿಸಿ ಟೂರ್ನಿಯಲ್ಲಿ ಪಂಟರ್ ಆಗಿದೆ. ಟೆಸ್ಟ್ ಇರಲಿ, ಓ ಡಿ I ಇರಲಿ, ಟಿ ಟ್ವೆಂಟಿ ಇರಲಿ, ಎಲ್ಲದರಲ್ಲೂ ಸೆಮಿಫೈನಲ್ ಫೈನಲ್ಗೆ ಲಗ್ಗೆ ಇಡ್ತಿದ್ದಾರೆ. ಆದರೆ ಸೇಮ್ ಭಾರತ ಥರ ಕೊನೆ ಹಂತದಲ್ಲಿ ಎಡವುತ್ತಾ ಇದ್ದಾರೆ. ಭಾರತ ಕೂಡ ಕಳೆದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲೋವರೆಗೂ ಹೀಗೆ ಮುಗ್ಗರಿಸ್ತಾ ಬಂದಿತ್ತು.
ಹೀಗಿದ್ರೂ ಕೂಡ ನಾವು ಭಾರತ ಬಲಿಷ್ಠ ತಂಡ ಅಂತ ಹೇಳ್ಕೊಂಡು ಬರ್ತಾ ಇದ್ವಿ. ಬಟ್ ನ್ಯೂಜಿಲೆಂಡ್ ಕೂಡ ಕಳೆದ ಹತ್ತು ವರ್ಷದಿಂದ ಇದನ್ನೇ ಮಾಡ್ತಿದೆ. ಆದ್ರೆ ಪಾಪ ಅವರಲ್ಲಿ ಹೊತ್ಕೊಂಡು ತಿರುಗಾಡೋಕೆ, ಸೆಲೆಬ್ರೇಟ್ ಮಾಡೋಕೆ ದೊಡ್ಡ ಪ್ರಮಾಣದ ಪಾಪ್ಯುಲೇಷನ್ ಇಲ್ಲ. ಅವ್ರ ಪಾಡಿಗೆ ಅವ್ರು ತಣ್ಣಗಿರ್ತಾರೆ, ಕೂಲಾಗಿ ಕ್ರಿಕೆಟ್ ಆಡ್ತಾರೆ. ಹೀಗಾಗಿ ಅವ್ರು ಜಾಸ್ತಿ ಸೌಂಡ್ ಮಾಡಲ್ಲ. ಬಟ್ ಈ ಸಲ ಆ ಕೊನೆ ಅಡೆತಡೆಯನ್ನ ಕೂಡ ಪಾರು ಮಾಡೋ ಹುಮ್ಮಸ್ಸಿನಲ್ಲಿ ಕಿವೀಸಿದ್ದಾರೆ. ಅದರಲ್ಲೂ ಈ ಬಾರಿ ನ್ಯೂಜಿಲೆಂಡ್ ನಾಲ್ಕು ನಾಲ್ಕು ಮೈದಾನದಲ್ಲಿ ಆಡಿ ನಾಲ್ಕು ನಾಲ್ಕು ಊರ ನೀರನ್ನ ಕುಡಿದು ಬಂದಿದೆ. ಹೀಗಾಗಿ ಸ್ವಲ್ಪ ಜಾಸ್ತಿನೇ ಜೋಶ್ನಲ್ಲಿದೆ. ಮತ್ತೊಂದು ಕಡೆ ಭಾರತ ಒಂದೇ ಮೈದಾನದಲ್ಲಿ ಆಡಿದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳೋ ಸ್ಟ್ರೀಟ್ ಸ್ಮಾರ್ಟ್ ಕ್ರಿಕೆಟ್ ಅನ್ನು ಆಡ್ತಾ ಇದೆ. ಹೀಗಾಗಿ Dubai ನ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಾವು ಎರಡು ಬಲಿಷ್ಠ ಪಡೆಗಳ ಸಮಬಲದ ಹೋರಾಟ ನೋಡ್ಬೋದು. ಆದರೆ ಈ ಹೋರಾಟ ಯಾವ ರೀತಿ ಪಿಚ್ ಸಿಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಪಿಚ್ ಬಗ್ಗೆ ನೋಡೋದಾದ್ರೆ ಸ್ಪಿನ್ನರ್ಸ್ಗೆ ಸ್ವರ್ಗ, ಬ್ಯಾಟರ್ಸ್ಗೆ ನರಕ. ಸ್ನೇಹಿತರೆ, ಇದು Dubai ನಲ್ಲಿ ನಡೀತಾ ಇರೋ ಐದನೇ ಪಂದ್ಯ. ಹೀಗಾಗಿ ಈಗ ಆಲ್ರೆಡಿ ಬಳಸಿದ ಪಿಚ್ಚನ್ನೇ ಮತ್ತೆ ಬಳಸಬೇಕಾಗಿದೆ. ಇಂಡೋ ಪಾಕ್ ಪಂದ್ಯ ನಡೆದ ಸೆಂಟರ್ ಪಿಚ್ನಲ್ಲೇ Final ಕೂಡ ನಡೆಯುತ್ತೆ. ಈ ವಿಕೆಟ್ ತುಂಬಾ ಡ್ರೈ ಮತ್ತು ಸ್ಲೋ. ನಾವು ತುಂಬಾ ರನ್ಗಳನ್ನು ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಬೌಂಡರಿ ಸಿಕ್ಸರ್ಗಳ ಸುರಿಮಳೆ ಇರೋದಿಲ್ಲ. ಸ್ಪಿನ್, ಸೀಮ್ ಎರಡಕ್ಕೂ ನೆರವು ಸಿಗುತ್ತೆ. ಮತ್ತೊಂದು ಕಡೆ ಪ್ರೆಷರ್ನ ಅಬ್ಸಾರ್ಬ್ ಮಾಡಿಕೊಂಡು ತಾಳ್ಮೆಯಿಂದ ಆಡೋ ಬ್ಯಾಟರ್ಗಳು ರನ್ ಸ್ಕೋರ್ ಮಾಡ್ಬೋದು. ಇಲ್ಲಿ Dubai ಪಿಚ್ ಸ್ಪಿನ್ಗೆ ನೆರವಾಗುತ್ತೆ ಅಂದ ತಕ್ಷಣ ನಮ್ಮ ನಾಗ್ಪುರ, ಚೆನ್ನೈನಂತಹ ಸ್ಪಿನ್ ಅಖಾಡ ಅಲ್ಲ. ಯಾರು ಕ್ವಿಕ್ ಆಗಿ ಮತ್ತು ಸ್ಟ್ರೇಟ್ ಆಗಿ ಸ್ಟಂಪ್ ಟು ಸ್ಟಂಪ್ ಬೌಲ್ ಮಾಡ್ತಾರೆ ಅವರಿಗೆ ಹೆಚ್ಚು ಯಶಸ್ಸು ಸಿಕ್ಕಿದೆ. ಇನ್ನೂರ ಇಪ್ಪತ್ತರಿಂದ ಇನ್ನೂರ ಐವತ್ತರ ಸ್ಕೋರ್ ಅನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಡ್ಯೂ ಇಲ್ಲದೆ ಇರೋದ್ರಿಂದ ಟಾಸ್ ಇಲ್ಲಿ ಅಷ್ಟೊಂದು ಕ್ರೂಷಿಯಲ್ ಆಗಲ್ಲ. ಡಿಫೆಂಡ್ ಮಾಡ್ಕೊಳ್ಳೋದು, ಚೇಸಿಂಗ್ ಎರಡರಲ್ಲೂ ಇಲ್ಲಿ ಟೀಮ್ಗಳು ಮಿಂಚಿವೆ. ಆದರೆ ಚಕ್ರವರ್ತಿ ಚಕ್ರ ಸುಳಿ ಎದುರಾಗೋದ್ರಿಂದ ನ್ಯೂಜಿಲೆಂಡ್ ಟಾಸ್ ಗೆದ್ರೆ ಫಸ್ಟ್ ಬ್ಯಾಟಿಂಗ್ ಮಾಡೋಕೆ ಹೆಚ್ಚು ಇಷ್ಟಪಡ್ಬೋದು. ಇನ್ನು ಎರಡು ಟೀಮ್ ಹೇಗಿದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Rachin ಆತಂಕ, ಹೆನ್ರಿ ಮಾರಕ. ಈಗ ಆಲ್ರೆಡಿ ನ್ಯೂಜಿಲೆಂಡ್ ಈ ಟೂರ್ನಮೆಂಟ್ನಲ್ಲಿ ಭಾರತಕ್ಕೆ ಟಫ್ ಫೈಟ್ ಕೊಡಬಹುದಾದಂತಹ strongest team. Spin, pace, batting, bowling, fielding ಎಲ್ಲ ಥರದಲ್ಲೂ ಕವರ್ ಆಗಿದೆ. ಅದರಲ್ಲೂ ಬ್ಯಾಟಿಂಗ್ನಲ್ಲಿ ಭಾರತ ಮೂಲದವರೇ ಆಗಿರೋ ಕನ್ನಡದ ನಂಟನ್ನ ಹೊಂದಿರೋ Rachin ರವೀಂದ್ರ ಭಾರತಕ್ಕೆ ದೊಡ್ಡ ಚಾಲೆಂಜ್ ಆಗಬಹುದು. ಇಪ್ಪತ್ತೈದು ವರ್ಷದ ಈ ಹುಡುಗ ಆಲ್ರೆಡಿ ದಿಗ್ಗಜ ಪ್ಲೇಯರ್ ಆಗೋ ಲಕ್ಷಣಗಳನ್ನು ತೋರಿಸ್ತಾ ಇದ್ದಾರೆ. ಕಳೆದ ಹದಿನೆಂಟು ತಿಂಗಳಲ್ಲಿ I C C ಟೂರ್ನಮೆಂಟ್ಗಳಲ್ಲಿ ಐದು ಸೆಂಚುರಿ ಬಾರಿಸಿದ್ದಾರೆ. ಸೆಮೀಸ್ನಲ್ಲೂ ಕೂಡ ದೊಡ್ಡ ಸೆಂಚುರಿ ಬಾರಿಸಿ ಪ್ಲೇಯರ್ ಆಫ್ the match ಆದರು ಸೌತ್ ಆಫ್ರಿಕಾ ವಿರುದ್ಧ. ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮೊದಲ ಪಂದ್ಯ ಆಡದೇ ಇದ್ರೂ ಕೂಡ ಲೀಡಿಂಗ್ ಸ್ಕೋರರ್ ಆಗೋಕೆ ಒಂದು ರನ್ ಅಷ್ಟೇ ಹಿಂದೆ ಇದ್ದಾರೆ. ಕಳೆದ ಸಲ Rachin ವಿಕೆಟ್ ಬೇಗ ಎತ್ತಿದ್ದಕ್ಕೆ ಭಾರತ ತನ್ನ ಎಲ್ಲ ಎಡಗೈ ಸ್ಪಿನ್ನರ್ಸ್ ಹಾಗೂ ವರುಣ್ರನ್ನ ನಿರಂತರ ದಾಳಿಗಿಳಿಸೋಕೆ ಸಾಧ್ಯ ಆಯಿತು. ಒಂದೇ ಸ್ಟ್ರೆಚ್ನಲ್ಲಿ ಹದಿನೇಳು ಓವರ್ ಹಾಕಿದ್ರು. ಆದರೆ ಈ ಸಲ ಮಿಸ್ ಆಯಿತು. Rachin ರವೀಂದ್ರ ಮತ್ತೊಂದು ದೀರ್ಘ ಇನ್ನಿಂಗ್ಸ್ ಆಡ್ಬಿಟ್ರು ಅಂದ್ರೆ ಭಾರತದ ಟ್ರಂಪ್ ಕಾರ್ಡ್ ಆಗಿರೋ ಸ್ಪಿನ್ ಬೌಲಿಂಗ್ ಸಪ್ಪೆ ಆಗ್ಬಿಡಬಹುದು.
ಮತ್ತೊಂದು ಕಡೆ ಹಳೆ ಹುಲಿ ವಿಲಿಯಮ್ಸನ್ ಮತ್ತೆ ಫಾರ್ಮ್ ಬಂದಿದ್ದಾರೆ. ಕ್ಯಾಪ್ಟನ್ಸಿ ಭಾರ ಇಲ್ಲದೇ ಇರೋದ್ರಿಂದ ಫ್ರೀಯಾಗಿ ಆಡ್ತಿದ್ದಾರೆ. ಅಲ್ಲದೆ Rachin ಜೊತೆಗೆ ವಿಲಿಯಮ್ಸನ್ಗೆ ಚೆನ್ನಾಗಿ ಹೊಂದಾಣಿಕೆ ಇದೆ. ಇವರು ಕೂಡ ಸೆಮಿಫೈನಲ್ನಲ್ಲಿ ಸೆಂಚುರಿ ಬಾರಿಸಿದ್ದಾರೆ. ಸ್ವೀಪ್ ಹೊಡೆದು ಹೊಡೆದೇ ಕಾಡ್ಬಿಡ್ತಾರೆ. ಹೀಗಾಗಿ ವಿಲಿಯಮ್ಸನ್ ವಿಕೆಟ್ ಎತ್ತೋದು ಕೂಡ ಭಾರತಕ್ಕೆ ಕ್ರೂಷಿಯಲ್ ಆಗುತ್ತೆ. ಇನ್ನು ನ್ಯೂಜಿಲೆಂಡ್ ಬೌಲಿಂಗ್ ತಗೊಂಡ್ರೆ ಮತ್ತೆ ಮ್ಯಾಟ್ ಹೆನ್ರಿ Rohit ಪಡೆಗೆ ಕಂಟಕ ಆಗ್ಬೋದು. ಹಿಂದೆ ಆಡ್ದಾಗಲೆಲ್ಲ ಹೆನ್ರಿ ಭಾರತವನ್ನು ಕಾಡಿದ್ದಾರೆ. ಮೊನ್ನೆ ಕೂಡ ಗ್ರೂಪ್ ಮ್ಯಾಚಲ್ಲಿ ಐದು ವಿಕೆಟ್ ತೆಗೆದಿದ್ರು. ಹೀಗೆ ಭಾರತ ವಿರುದ್ಧ ಹನ್ನೊಂದು ಇನ್ನಿಂಗ್ಸಲ್ಲಿ ಇಪ್ಪತ್ತರ ಸರಾಸರಿಯಲ್ಲಿ ಹತ್ತು ವಿಕೆಟ್ ತೆಗೆದಿದ್ದಾರೆ. ಕೊಹ್ಲಿ, Rohit, ಗಿಲ್ ಈ ರೀತಿ ಭಾರತದ ಟಾಪ್ ಆರ್ಡರ್ ಬ್ಯಾಟರ್ಗಳನ್ನು ಎರಡೆರಡು ಸಲ ಔಟ್ ಮಾಡಿದ್ದಾರೆ. ಅಲ್ಲದೆ ಈ ವರ್ಷ ಲೀಡಿಂಗ್ ವಿಕೆಟ್ ಟೇಕರ್ ಬೇರೆ. ಹೀಗಾಗಿ ಇವರ ವಿರುದ್ಧ ಭಾರತದ ಬ್ಯಾಟರ್ಗಳು ಎಸ್ಪೆಷಲಿ ಟಾಪ್ ಆರ್ಡರ್ ಸೂಕ್ಷ್ಮವಾಗಿ ಆಡಬೇಕಾಗತ್ತೆ. ಉಳಿದಂತೆ ಕ್ಯಾಪ್ಟನ್ ಸ್ಯಾಂಟ್ನರ್ ಕೂಡ ಭಾರತದ ಮಿಡಲ್ ಆರ್ಡರ್ಗೆ ಅಪಾಯಕಾರಿ ಆಗ್ಬೋದು. ಹೆಚ್ಚು ಸದ್ದು ಮಾಡಿಲ್ಲ ಅಂದರೂ ಕೂಡ ಬ್ಯಾಟರ್ಗಳ ಮೇಲೆ ಯಾವಾಗಲೂ ಕಂಟ್ರೋಲ್ ಇಟ್ಕೊಂಡು ಬೌಲಿಂಗ್ ಮಾಡ್ತಾರೆ. ಉಳಿದಂತೆ ನ್ಯೂಜಿಲೆಂಡ್ನಲ್ಲಿ ಯಾವುದೇ ಬದಲಾವಣೆ ನಿರೀಕ್ಷೆ ಇಲ್ಲ. ಭಾರತದಂತೆ ನಾಲ್ಕು ಸ್ಪಿನ್ನರ್ಗಳು, ಆ್ಯಂಕರ್ ಬ್ಯಾಟರ್ಸ್, ಹಿಟ್ಟರ್ಗಳು, ವಿಕೆಟ್ ಟೇಕಿಂಗ್ ಫಾಸ್ಟ್ ಬೌಲರ್ಗಳು ಎಲ್ಲ ರೀತಿಯಲ್ಲೂ ಕವರ್ ಆಗಿದ್ದಾರೆ. ಆದರೆ ಭಾರತ ಕಿವೀಸ್ ವಿರುದ್ಧ ಮತ್ತೊಂದು ದೊಡ್ಡ ಸವಾಲನ್ನು ಫೇಸ್ ಮಾಡಬೇಕು. ಅದು ನ್ಯೂಜಿಲೆಂಡ್ನ ಫೀಲ್ಡಿಂಗ್. ವಿಶ್ವದ ಶ್ರೇಷ್ಠ ಫೀಲ್ಡಿಂಗ್ ಟೀಮ್ ಇದು. ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮೂರೇ ಮೂರು ಕ್ಯಾಚ್ ಡ್ರಾಪ್ ಮಾಡಿರೋದು, ಮೂವತ್ತೊಂದು ಕ್ಯಾಚ್ ಹಿಡಿದಿರೋದು, ನೈಂಟಿ ಒನ್ ಪರ್ಸೆಂಟ್ ಆಕ್ಯುರಸಿ ಇದೆ ಅವ್ರದ್ದು. ಇನ್ನು ಭಾರತ ಟೀಮನ್ನು ನೋಡೋದಾದರೆ ಆಡ್ತಾರಾ ಕೊಹ್ಲಿ? ಎಸ್, ಇದೊಂದೇ ಕಾಲಿಗೆ ಏಟಾಗಿರೋದ್ರಿಂದ ಕೊಹ್ಲಿ ಆಡ್ತಾರಾ ಇಲ್ಲ ಅನ್ನೋದು ಆತಂಕ ಏನು ಮನೆ ಮಾಡಿದೆ, ಅದೊಂದೇ ಅಷ್ಟೇ. ಆಡಿದ್ರೂ ಕೂಡ ಯಾವುದೇ ಪೇನ್ ಇಲ್ಲದೆ, ಸಮಸ್ಯೆ ಇಲ್ಲದೆ ಆರಾಮಾಗಿ ಆಡಿದ್ರೆ ಸಾಕು ಅನ್ನೋದಷ್ಟೇ. ಈಗ ಆಲ್ರೆಡಿ ಹೇಳಿದಂತೆ ಆನ್ ಪೇಪರ್ ಎಲ್ಲ ರೀತಿಯಲ್ಲೂ ಭಾರತ ಸನ್ನದ್ಧವಾಗಿದೆ. Hardik full time pace bowling ಹೊಣೆಗಾರಿಕೆ ನಿಭಾಯಿಸ್ತಿರೋದ್ರಿಂದ ಎಕ್ಸ್ಟ್ರಾ ಬೂಸ್ಟ್ ಸಿಕ್ಕಿದೆ. ವರುಣ್ ರಂತಹ ಎಕ್ಸ್ ಫ್ಯಾಕ್ಟರ್ ಬೌಲರ್ನ ಕಣಕ್ಕಿಳಿಸಬಹುದಾಗಿದೆ. ಬ್ಯಾಟಿಂಗ್ನಲ್ಲಿ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಮ್ಯಾಚ್ ವಿನ್ನಿಂಗ್ ನಾಕ್ಗಳನ್ನು ಆಡ್ತಾ ಇದ್ದಾರೆ. ಇದರಿಂದ ಸೀನಿಯರ್ ಬ್ಯಾಟರ್ಗಳು ಆಡಲೇಬೇಕು ಅನ್ನೋ ಪ್ರೆಷರ್ ಇಲ್ಲ. ಹೀಗಾಗಿ ತಂಡದಲ್ಲಿ ಯಾವುದೇ ಬದಲಾವಣೆ ಇರೋ ಸಾಧ್ಯತೆ ಇಲ್ಲ. ಬಟ್ ಕೊಹ್ಲಿ ಆಡಲಿಲ್ಲ ಅಂದರೆ ಒಂದು ವೇಳೆ ಆಗ ಮಾತ್ರ ಸೀರಿಯಸ್ ಪ್ರೆಷರ್ ಬೀಳುತ್ತೆ. ಕೊಹ್ಲಿ ರಿಪ್ಲೇಸ್ ಮಾಡಬಹುದಾದ ಪ್ಲೇಯರ್ಗಳಿದ್ರೂ ಕೂಡ ಸೈಕಲಾಜಿಕಲಿ ಕೊಹ್ಲಿಯನ್ನು ರಿಪ್ಲೇಸ್ ಮಾಡೋದು ಕಷ್ಟ. ಕೊಹ್ಲಿ ಜಾಗಕ್ಕೆ ಪಂತ್ರನ್ನ ಆಡಿಸ್ಬೇಕಾಗ್ಬೋದು. ಆದರೆ ಇದುವರೆಗೂ ಕೊಹ್ಲಿ ಆಡ್ತಾರೆ ಅನ್ನೋ ಸಿಗ್ನಲ್ಸೇ ಇವೆ. ಹಾಗಾಗಿ ತುಂಬ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಇವಾಗ ಅನ್ಕೋಬೋದು ನಾವು. ಆದರೆ ಟೀಮ್ ಅನೌನ್ಸ್ ಆದಾಗ, ಪ್ಲೇಯಿಂಗ್ ಇಲೆವೆನ್ ಅನೌನ್ಸ್ ಆದಾಗಲೇ ನಮಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಗ್ಬೋದು. ಈ ಬಗ್ಗೆ ನೀವೇನು ಹೇಳ್ತೀರಿ? ಈ ಮ್ಯಾಚ್ನಲ್ಲಿ ನಿಮ್ಮ ಫೇವ್ರೇಟ್ ಯಾರು? ಪ್ಲೇಯರ್ಸ್ ಹೇಳ್ತಿರೋದು. ಅಫ್ಕೋರ್ಸ್ ಎಲ್ರಿಗೂ ಟೀಮ್ ಇಂಡಿಯಾನೇ ವಿನ್ ಆಗಲಿ ಅನ್ನೋ ಆಸೆ ಇರುತ್ತೆ ಭಾರತೀಯರಿಗೆ. ಯಾವ ಪ್ಲೇಯರ್ಸ್ ನಿಮ್ಮ ಫೇವ್ರೇಟ್ ಈ ಮ್ಯಾಚ್ಗೆ ಅನ್ನೋದನ್ನು ಕೂಡ ನೀವು ತಿಳಿಸ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.